Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಕನೂರು ಗ್ರಾಮದಲ್ಲಿ ನಡೆದ ಡಾಕ್ಟರ್ ಬಾಬಾ ಸಾಹೇಬ್ AMBETKER ಅವರ ನೂರ ಮೂವತ್ನಾಲ್ಕನೆಯ ಜಯಂತ್ಯೋತ್ಸವದಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಮಾತನಾಡಿ, ಡಾಕ್ಟರ್ ಬಿಆರ್ AMBETKER, ಬಸವಣ್ಣನವರು, ಕನಕದಾಸರು, ಇನ್ನುಳಿದ ದೇಶದ ಮಹಾತ್ಮರು ಒಂದೇ ಜಾತಿಗೆ ಸೀಮಿತ ಇಲ್ಲ ಎಂದರು. ಗ್ರಾಮದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ರಾಯಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆ ಉದ್ದಕ್ಕೂ ಶುಭಕರ ವಾದ್ಯ ಸಮೇತ ಆರತಿ ಮಾಡಿ ಮಕ್ಕಳು ಭಾಗಿಯಾಗಿದ್ದರು. ರೈತರ ಬಹುದಿನದ ಕನಸು ಶ್ರೀ ಕರಿಸಿದ್ದೇಶ್ವರ ಏತ ನೀರಾವರಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರುವಲ್ಲಿ ಶ್ರಮಿಸಿದ ಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣನವರಿಗೆ ವೇದಿಕೆಯ ಮೇಲೆ ಅಲಕನೂರು ಗ್ರಾಮದ ರೈತರಿಂದ ಸತ್ಕಾರ ಮತ್ತು ನಿವೃತ್ತ ಸೈನಿಕರಿಗೆ ಸತ್ಕಾರ ಗೌರವಿಸಿದ ಶಾಸಕರು ಮತ್ತು ಗ್ರಾಮಸ್ಥರು. ಈ ಸಂದರ್ಭದಲ್ಲಿ ಸಂಜು ಹೊರಟ್ಟಿ, ಕುಮಾರ ಯಲ್ಲಟ್ಟಿ, ಕರೆಪ್ಪ ಪೂಜಾರಿ, ಪ್ರದೀಪ್ ಹಾಲ್ಗುಣಿ, ಶಂಕರ ಕಂಬೇಳ, ಸಂದೀಪ್ ಗಡ್ಡಿ, ಇನ್ನೂ ಹಲವರು ಡಾಕ್ಟರ್ ಬಿಆರ್ AMBETKER ಅಭಿಮಾನಿಗಳು ಭಾಗಿಯಾಗಿದ್ದರು.
ಏನ್ ಸಮಾಜ ಇಲ್ಲ, ಎಲ್ಲ ಸಮಾಜದವ್ರಿಗೂ ಬುದ್ಧ ಬೇಕು. ಬಸವಣ್ಣ ಬಸವಣ್ಣ ಕೂಡ ಯಾವ ಒಂದು ಲಿಂಗಾಯತ ಸಮಾಜಕ್ಕ ಸೀಮಿತ ಆಗುವಂತ ವ್ಯಕ್ತಿ ಅಲ್ಲ, ಎಲ್ಲ ಸಮಾಜಕ್ಕ. ಹಂಗ ಕನಕದಾಸರಾಗಿರ್ಬೋದು, ಹಂಗ AMBETKER ಆಗಿರ್ಬೋದು, ಇವ್ರು ಯಾರು ಕೂಡ ನಾವು ಒಂದ ಸಮಾಜಕ್ಕೆ ಸೀಮಿತ ಮಾಡುವಂತ ಕೆಲಸ ಮಾಡಬಾರ್ದು. ಎಲ್ಲಾ ಸಮಾಜಕ್ಕೂ ಇವತ್ತು ಈ ದೇಶದೊಳಗ ಇವತ್ತ ಅಂತ ಸಂವಿಧಾನ ಕೊಟ್ಟು ಹೋಗ್ಯಾನಪ್ಪ ಅಂತಂದ್ರೆ ಎಲ್ಲರಿಗೂ ಹಕ್ಕು ಕೊಡುವಂತ ಕೆಲಸ. ಇವತ್ತು ತಾವು ಮೊನ್ನೆ ನೋಡಿದ್ರಿ ನೀವು, ನಾ ವಿಧಾನಸೌಧದೊಳಗೆ ಇದ್ನೆ. ವಿಧಾನಸೌಧದೊಳಗೆ ಇದ್ದಂತ ಸಂದರ್ಭದಾಗ ಏನೋ ಒಂದು ಕೇಂದ್ರ ಮಂತ್ರಿ ಅಮಿತ್ ಶಾ ಏನೋ ಒಂದ ಬಾಬಾ ಸಾಹೇಬ್ರಿಗೆ ಅಂದ ಅಂತ ಅನ್ಕೊಂಡ ಇವತ್ತು ಎರಡ್ ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳು ಮತ್ತು ಸಂಸತ್ತಾಗ ಎಷ್ಟು ಸಂಸದ ಸಂಸತ್ ಸದಸ್ಯರಲ್ಲ, ಪ್ರತಿಯೊಬ್ಬರ ಕೈಯಾಗೂ ನಾವು ಬಾಬಾ ಸಾಹೇಬ್ AMBETKER ಫೋಟೋ. ಆಡಳಿತ ಪಕ್ಷದವ್ರ ಕಡೆನೂ ಆಡಳಿತ ಪಕ್ಷದವ್ರ ಕಡೆನೂ AMBETKER ಫೋಟೋ, ವಿರೋಧ ಪಕ್ಷದಾಗಿದ್ದವ್ರು ಕೂಡ AMBETKER ಫೋಟೋ. ಅದಕ್ಕ ದಯವಿಟ್ಟು ತಾವೇನ ಹೆಚ್ಚಿಗೆ ಮಾತಾಡಕ್ಕಾಗಿಲ್ಲ. ನೀವ ಕಳೆದ ಒಂದು ವಿಧಾನಸಭಾ ಚುನಾವಣೆಯಾಗ ನನಗ ಈ ಗ್ರಾಮದಿಂದ ಬಹಳಷ್ಟು ಜನ ಆಶೀರ್ವಾದ ಮಾಡಿ ಕಳಿಸಿ ನನ್ನ ವಿಧಾನಸಭೆ ಕಳಿಸಿದಿರಿ. ನೀವು ನಿಮ್ಮ ಋಣ ತೀರ್ಸ್ಬೇಕಾಗಿತ್ತ. ಆದ್ರೆ ನೀವ್ ಯಾರು ಈ ಗ್ರಾಮದವ್ರು ಬಂದ ನಮ್ಗೆ ಇಂಥದ್ದೊಂದು ಮಾಡಿಕೊಡ್ರಪ್ಪ ಅಂತ ಕೇಳಾರ್ದ ನಾನು ಇವತ್ತು ತಮಗ ಒಂದ ಏನ್ ಇವತ್ತ ನಿಮ್ಗ್ ಗೊತ್ತಾಗೈತೆ ಅದು. ಇವತ್ತು AMBETKER ಜಯಂತಿ ಮಾಡಾಕ್ರಿ. ಇವತ್ತನ ಹೇಳ್ತೀನಿ, ನಿಮ್ದ ಕರಿಸಿದ್ದೇಶ್ವರ ಯಾತ ನೀರಾವರಿ ಎರಡ್ನೂರು ಕೋಟಿ ರೂಪಾಯಿ ಅಂತ ಅಂತ ಒಂದ ಕಾಮಗಾರಿ ತಗೊಂಡ್ ಬಂದಿದೀವಿ. ಇನ್ನೇನ ಇನ್ನೊಂದು ತಿಂಗಳದಾಗ ಟೆಂಡರ್ ಆಕತಿ, ಬರುವಂತ ದಿನಮಾನದಾಗ ಅದ ಕೆಲಸ ಚಾಲು ಆಗ್ತೈತಿ ಅಂತ ಕೇಳ್ಕೊಂಡ. ಯಾಕಂದ್ರ ಈ ಕೆಲಸ ನಾವ್ ಕೊಂಡ್ ಬಂದನಪ್ಪ ನಾವ್ ಮಾತಾಡಬಾರ್ದು, ಈ ಗ್ರಾಮ ಜನ ಮಾತಾಡ್ಬೇಕು. ಹೌದಪ್ಪ, ನಾವ ಎಷ್ಟೋ ಜನ ಆರ್ಸ್ ಕಳಿಸಿದ್ದೀವಿ. ನಮಗ ಏನ್ ನಾವ ನಾವು ಓಟ್ ಹಾಕಿದ್ದೀವಲ್ಲ, ಆ ಓಟಿಗೆ ನಮ್ಗೆ ತಿರುಗಿ ಏನ್ ಕೊಟ್ರು ಅನ್ನುವಂಥದ ನೀವು ಅರ್ಥ ಮಾಡ್ಕೋಬೇಕಾಕತಿ. ಅದಕ್ಕೆ ದಯವಿಟ್ಟು ನನಗ ಟೈಮ್ ಹೋಗ್ಬೇಕೀಗ, ಅರ್ಜೆಂಟ್ ಐತಿ. ನಾಳೆ ಮತ್ತೆ ನಮ್ದೊಂದು.